ನಾಗವರ್ಧನ್ ಗೌಡ, ಮೈಸೂರು ಜಿಲ್ಲಾ ವಕ್ತಾರರು,
ಯಾವುದಕ್ಕೆ?
ಹಣ ಬಂದ, ಹಣ ಬಂದ.
J D S.
J D S ಹೋಗ್ತಾರೆ. ಓಕೆ
ಯಾವಾಗ ನೋಡ್ರು ಬರೀ ಕೋಮು ಗಲಭೆನ ಹರಡಿಸೋದ್ರಲ್ಲೇ ಇರ್ತೀರ. ನಿಮ್ಮ ಪಕ್ಷದ ನಿಯಮಾವಳಿಗಳ ಅಜೆಂಡಾ ಇದೇನಾ ಅಂತ
ಸರ್, ಅವರು ಬಿ ಜೆ ಪಿ ಅಲ್ಲ ಸರ್, ನಿಮ್ಮ
ನಿಮ್ಮ ಪಕ್ಷ ಅಂತ ದಯಮಾಡಿ
ಅಲ್ಲ,
ಪಕ್ಷ ಅಂದ್ಬಿಟ್ಟು.
ಹೇಳ್ಬೇಡಿ.
ಆ್ಯಕ್ಚುಲಿ ಒಂದು ಪಕ್ಷದ ಪರನೇ ಅವ್ರು ಬ್ಯಾಟಿಂಗ್ ಯಾವಾಗಲೂ ಮಾಡೋದು ಅನ್ಯ.
ನಾ ಆ ಆರೋಪ ನಾನು ಆರಂಭದಲ್ಲೇ ಮಾಡಿದೆ ಅವರಿಗೆ,
ಆಮೇಲೆ ಇಲ್ಲಲ್ಲ,
ಹೌದು, ನಾನು ಅದನ್ನು ಕ್ಲಿಯರು ಮಾಡಿದ್ದೀನಿ.
ಆರಂಭದಲ್ಲೇ ಮಾಡಿದೆ. ಓಕೆ ಓಕೆ
ಇನ್ನೊಂದು ಏನಂತಂದರೆ ಎಲ್ಲ ಪಕ್ಷಗಳ ವಿರುದ್ಧನೂ ಮಾತಾಡೋಕೆ ಹೋಗ್ತಾರೆ.
ಓಕೆ
ಯಾರೋ ಒಂದೇ ಪಕ್ಷಕ್ಕೆ ಬ್ಯಾಟಿಂಗ್ ಮಾಡ್ತಾರಲ್ಲ, ಇದನ್ನು ಈ ಸಮಾಜನೂ ಒಪ್ಪಲ್ಲ.
ಓಕೆ
ಇದು ಏನಂತೀರಾ ನೀವು?
ಹ್ಞೂ ಹ್ಞೂ ಪ್ರಶ್ನೆ ಏನು?
ಸೊ ಹಾಗಾಗಿ ಇವತ್ತೇನು ಹೇಳ್ತಿದ್ದೀರ?
ನೀವು ಕೋಮುವಾದ ಬಿತ್ತಾ ಇದ್ದೀರಿ ಅನ್ನೋದಾ ಸ್ಪೆಸಿಫಿಕ್ ಪ್ರಶ್ನೆ?
ಹೌದು, ಆಬ್ವಿಯಸ್ಲಿ.
ಓಕೆ,
ಯಾಕೆಂದರೆ ದಿನನಿತ್ಯ ಅಗತ್ಯದ ವಸ್ತುಗಳ ಬೆಲೆಗಳ ಬಗ್ಗೆ, ಅಗತ್ಯದ ವಸ್ತುಗಳು ಜನಗಳಿಗೆ ಸರಿಯಾಗಿ ನಿಗದಿ ಆಗ್ತಕ್ಕಂಥ ದರಗಳ ಬಗ್ಗೆ ಚರ್ಚೆ ಮಾಡಲ್ಲ. ದಿನನಿತ್ಯ ಆ ಪಂಗಡ ಈ ಪಂಗಡ, ಆ ಕೋಮು ಈ ಕೋಮು ಅಂದ್ಕೊಂಡೇ ಸಮಾಜದ ಸ್ವಾಸ್ಥ್ಯನ ಹಾಳು ಮಾಡ್ಕೊಂಡು ಹೋಗ್ತಾ ಇದೆ ಇವತ್ತಿನ ಎಸ್ಪೆಷಲಿ ರಾಷ್ಟ್ರೀಯ ಎರಡೂ ಪಕ್ಷಗಳೂ ಅನ್ನೋದು ನಮ್ಮ ಒಂದು ವಾದ.
ಎಸ್,
ಒಂದು, ನಾನು ಪಕ್ಷಗಳ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗಲ್ಲ. ನೀವು ಆರೋಪ ಸಾವಿರ ಮಾಡ್ಬೋದು, ಆರೋಪ ಮಾಡಿದ್ದಕ್ಕೆಲ್ಲ ನಾನು ನನ್ನ ರಂಗ್ ಅದನ್ನೇ ಮಾಡ್ಕೊಳ್ಬೇಕಾದಂಥ ಅಗತ್ಯ ಇಲ್ಲ. ಬಟ್ ಒಂದಂತೂ ಹೌದು, ನನಗೆ ಭಾಳ ವಿಚಿತ್ರ ಅನ್ಸೋದೇನು ಅಂತಂದರೆ, ರಾಮ ಹುಟ್ಟಿದ ಜಾಗದಲ್ಲಿ ರಾಮ ಮಂದಿರ ವಾಪಸ್ ಆಗಬೇಕು ಅಂತಂದರೆ ಅದು ಕೋಮುವಾದ.
ಹ್ಞೂ
ನೀವು ಕಾಶಿ ವಿಶ್ವನಾಥ ಮಂದಿರವನ್ನ ಮಂದಿರವನ್ನೇ ಕೆಡವಿ ಮತ್ತೊಂದು ಮಸೀದಿಯನ್ನ ಕಟ್ಟಿದ್ರು, ಅಲ್ಲಿ ಶಿವಲಿಂಗ ಸಿಕ್ಕಿದೆ, ಅದು ಫೌಂಟೇನ್ ಅಲ್ಲ, ಅದು ಶಿವಲಿಂಗ ಅಂತ ನಾನು ಅದಕ್ಕೆ ಪ್ರೂಫ್ ಕೊಟ್ಟರೆ ಅದು ಕೋಮುವಾದ.
ಓಕೆ.
ಮಥುರಾದಲ್ಲಿ ಕೃಷ್ಣ ಹುಟ್ಟಿದ ಜಾಗವನ್ನ, ಆ ಜಾಗವನ್ನ ಕೆಡವಿ ನೀವು ಒಂದು ಮಸೀದಿ ಕಟ್ಟಿದ್ದೀರಾ, ಅದು ನಮ್ಗೆ ತೆರವು ಮಾಡ್ಕೊಡ್ರಪ್ಪ, ಅದು ನಾವು ಕೇಳತ್ತ ಕೇಳ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಕೋಮುವಾದ. ನಾನು ನನ್ನ ರಾಷ್ಟ್ರದ ಔನ್ನತ್ಯದ ಕುರಿತಂತೆ ನಾನು ಏನಾದರೂ ಒಳ್ಳೆಯ ಮಾತುಗಳನ್ನಾಡಿದರೆ ಅದು ಕೋಮುವಾದ. ಅಂದ್ರೆ ಎಲ್ಲೋ ಒಂದು ಕಡೆ ಈ ರಾಷ್ಟ್ರದ, ಈಗ ವಂದೇ ಮಾತರಂ ಬಗ್ಗೆ ನಾನು ಪ್ರೀತಿಯಿಂದ ಮಾತನಾಡಿದ್ರೆ ಮುಸಲ್ಮಾನರನ್ನು ಬಡಕಾಯಿಸ್ಲಿಕ್ಕೆ ವಂದೇ ಮಾತರಂ ಬಗ್ಗೆ ಮಾತನಾಡ್ತಿದ್ದಾರೆ ಚಕ್ರವರ್ತಿಯವರು ಅಂತಂದ್ರೆ ಏನರ್ಥ ಇದೆ ಅದಕ್ಕೆ? ಅಂದ್ರೆ
ನಮಗೆಲ್ಲ ಗೊತ್ತಾಗೋಯ್ತು.
ಎಲ್ಲೋ ಒಂದು ಕಡೆ ನಾನು ಕಾಶಿಯ ಜ್ಞಾನವಾಪಿ ಮಸ್ಜಿದ್ದು, ಜ್ಞಾನವಾಪಿ ಮಸ್ಜಿದ್ ಅಲ್ಲ, ಅದೊಂದು ಮಂದಿರ ಅದು ಅಂತ ನಾನು ಕರ್ಕೊಳ್ಳೋದು ಇವ್ರಿಗೆ ಇಷ್ಟು ಕಣ್ಣೂರಿಗೆ ಕಾರಣ ಆಗುತ್ತೆ ಅಂತಂದ್ರೆ ಪ್ರಾಬ್ಲಮ್ ನಂದ್ರೊಳಗಿಲ್ಲ, ಪ್ರಾಬ್ಲಮ್ ನೋಡುವವರೊಳಗಿದೆ ಅಂತ ಅದನ್ನ ತಿದ್ದಿಕೊಳ್ಬೇಕಾದಂತ ಅಗತ್ಯ ಇದೆ ಅಂತ. ಹೀಗಾಗಿ ಕೋಮುವಾದ ಅಂತ ಆರೋಪ ಮಾಡೋಕ್ಕಿಂತ ಮುಂಚೆ ತುಷ್ಟೀಕರಣದವಾದ ನನ್ನೊಳಗೆ ಎಷ್ಟಿದೆ, ನಾಲ್ಕು ಓಟು ಸಿಗುತ್ತೆ ಅಂತಾದ್ರೆ ಏನು ಬೇಕಿದ್ರೂ ಮಾಡ್ಲಿಕ್ಕೆ ತಯಾರು, ಭಾರತದ ಗೌರವವನ್ನೇ ಮಣ್ಣು ಪಾಲು ಮಾಡ್ಲಿಕ್ಕೂ ಸಿದ್ಧ ಅಂತ ಹೇಳೋದಕ್ಕಿಂತ ಮುಂಚೆ ಒಂದು ಸಲ ತಮ್ಮನ್ನು ತಾವು ನೋಡ್ಕೊಂಡ್ರೆ ಈ ಪ್ರಶ್ನೆಗೆ ಉತ್ತರ ಸಿಗ್ಬೋದು ಅಂತ ನನಗನ್ಸುತ್ತೆ.
ನಮೋ ಬ್ರಿಗೇಡ್ ಅಂತ ಮಾಡಿದ್ರಿ, ನರೇಂದ್ರ ಮೋದಿ ಅವರನ್ನು ಪ್ರಧಾನಿ ಮಾಡಬೇಕು ಅಂತ, ಅದಕ್ಕಾಗಿಯೇ ಮಾಡಿದಂಥದ್ದು, ಅದನ್ನು ಬ್ಯಾಟಿಂಗ್ ಮಾಡಿದ್ರಿ ನೀವು ಅಂತ.
ಅಬ್ಸಲ್ಯೂಟ್ಲಿ ಹೌದು, ನಾನು ಅದನ್ನು ಒಪ್ಕೊಂಡಲ್ಲ, ಆರಂಭದಲ್ಲೇ ಹೇಳಿದ್ನಲ್ಲ, ಅವ್ರು ಯಾವುದು ಹೊಸ ಆರೋಪಗಳಲ್ಲ, ಇದು ನಾನು ಪಬ್ಲಿಕ್ ಡೊಮೈನಲ್ಲಿ ಯಾವತ್ತೂ ಹೇಳುವಂಥದ್ದು. ನರೇಂದ್ರ ಮೋದಿ ಅವರ ಹೆಸರು ಕೂಡ ಬರದೇ ಹೋಗಿದ್ದಾಗ, ಭ್ರಷ್ಟಾಚಾರದಲ್ಲಿ ಹಿಂದಿನ ಸರ್ಕಾರಗಳು ತುಂಬಾ ನುಂಗಿ ನೀರು ಕುಡಿದಿದೆ ಅಂತ ಆಗಿದ್ದಾಗ, ಈ ದೇಶವನ್ನು ಉಳಿಸ್ಕೊಳ್ಳಿಕ್ಕೆ ಒಬ್ಬ ಸಮರ್ಥವಾದ ನಾಯಕ ಬೇಕು ಅಂತ ಸಹಜವಾಗಿ ಪ್ರತಿಯೊಬ್ಬನಿಗೂ ಅನ್ನಿಸುವಂಥದ್ದು. ಅದು ನನಗೆ ನಿಮಗೆ ಅಂತಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅನ್ಸುತ್ತೆ ಒಬ್ಬ ಸಮರ್ಥ ನಾಯಕ ಬೇಕು. ಆಗ ಕಣ್ಮುಂದೆ ಕಂಡಿದ್ದು ನರೇಂದ್ರ ಮೋದಿ ಅವರ ಕೆಲಸಗಳನ್ನು ನೋಡಿ ನಮ್ಗೆ ಅನ್ನಿಸ್ತು, ಫೈನ್, ನರೇಂದ್ರ ಮೋದಿ ಪ್ರಧಾನಿ ಆಗಬೇಕು. ಪ್ರಧಾನಿ ಆಗೋದಕ್ಕೋಸ್ಕರ ನಮೋ ಬ್ರಿಗೇಡ್ ಅನ್ನೋ ಒಂದು ಸಂಘಟನೆ ಕಟ್ಕೊಂಡ್ವಿ.
ನೀವು ಮೋದಿ ಸಪೋರ್ಟ್ರಾ, ಬಿ ಜೆ ಪಿ ಸಪೋರ್ಟ್ರಾ?
ನಾನು ಮೋದಿ ಸಪೋರ್ಟ್ರು, ನಾನು ಯಾವಾಗಲೂ ಹೇಳ್ತೀನಿ, ನಾನು ಬಿಜೆಪಿ ಜೊತೆಗೆ ನಿಂತೇ ಇಲ್ಲ ಅಜಿತ್.
B J P B J P.
ನೀವೆಷ್ಟು ಆರೋಪಗಳನ್ನ ಮಾಡಿದ ನಂತರವೂ ಕೂಡ ಇವತ್ತಿಗೂ ಹೈಯೆಸ್ಟ್ ಕ್ರೌಡ್ ಪುಲ್ಲರ್
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.